ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಯುಗಾದಿ ಹಬ್ಬದಲ್ಲಿ ವಿಶೇಷವಾಗಿ ನಾವು ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥದ್ದು, ಪಂಚಾಂಗ ಶ್ರವಣ ಅಂತ ಕೇಳಿದ್ವಿ. ವಾರ, ತಿಥಿ, ನಕ್ಷತ್ರ ಹಾಗೆ ಕರಣ ಇವೆಲ್ಲವನ್ನು ನೋಡ್ತಕ್ಕಂಥದ್ದು ನಾವು ಪಂಚಾಂಗದ ತತ್ವ. ಈ ಒಂದು ವಿಶ್ವವಸು ಸಂವತ್ಸರ ಸಂವತ್ಸರದಲ್ಲಿ ಪಂಚಾಂಗ ಪಠಣೆ ಭಾಳ ಮುಖ್ಯವಾಗಿ ನವನಾಯಕರ ಫಲ ಅಂತ ನೋಡಿದ್ವಿ. ಈ ಒಂಬತ್ತು ನಾಯಕರು ಯಾವ ರೀತಿಯಾಗಿ ಆಡಳಿತ ಮಾಡ್ತಕ್ಕಂಥದ್ದಿರುತ್ತೆ, ದೇಶದ ಆಗು ಹೋಗುಗಳ ಮೇಲೆ ಯಾವ ರೀತಿಯಾದಂಥ ಪರಿಣಾಮಗಳು ಬೀಳ್ತದೆ, ಈ ವರ್ಷ ರಾಜನಾಗಿರ್ತಕ್ಕಂಥವ್ರು ಯಾರು, ಮಂತ್ರಿಯಾಗಿರ್ತಕ್ಕಂಥವ್ರು ಯಾರು, ಮೇಘಾಧಿಪತಿಗಳಾಗಿರ್ತಕ್ಕಂಥವ್ರು ಯಾರಿದ್ದಾರೆ, ಸೇನಾಧಿಪತಿಗಳಾಗಿರ್ತಕ್ಕಂಥವ್ರು ಯಾರಿದ್ದಾರೆ, ಅರ್ಕಾಧಿಪತಿಗಳಾಗಿದ್ದಾರೆ ಆಗಿದ್ದಾರೆ, ನಿರಸಾಧಿಪತಿಗಳಾಗಿರ್ತಕ್ಕಂಥವ್ರು ಯಾರಿದ್ದಾರೆ, ಇವೆಲ್ಲ ವಿಚಾರಗಳನ್ನು ನಾವು ತಿಳ್ಕೊಬೇಕಾಗ್ತದೆ. ಹೇಗೆ ವಿಶ್ವವಸು ಸಂವತ್ಸರ ಹೇಗೆ ಜನಗಳ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥದ್ದಿರ್ತದೆ, ಮೇಘಗಳು ಯಾವ ರೀತಿ ಇರ್ತಕ್ಕಂಥದ್ದಿರ್ತದೆ, ಜನಗಳಲ್ಲಿ ಸಂಕ ಜನಗಳಲ್ಲಿ ಕಷ್ಟ ನಷ್ಟಗಳು ಹೇಗೆ ರೀತಿಯಾಗಿ ವಿಶ್ವ ಸಂವತ್ಸರ ಕೊಡ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ, ಪರಮಾತ್ಮನನ್ನು ಬೇಡ್ಕೊಳ್ತಾ, ಎಲ್ಲರಿಗೂ ಕೂಡ ಒಂದು ಶುಭಕಾಲವನ್ನು ಆ ಪರಮಾತ್ಮ ಕೊಡಲಿ, ಎಲ್ಲ ಕಷ್ಟ ನಷ್ಟಗಳನ್ನು ಎದುರಿಸ್ತಕ್ಕಂಥ ಶಕ್ತಿಯನ್ನು ಕೊಡಲಿ. ಭಾಳ ಮುಖ್ಯವಾಗಿ ಈ ವಿಶ್ವವಸು ಸಂವತ್ಸರ ನಮ್ಮಲ್ಲಿರ್ತಕ್ಕಂಥ ದ್ವೇಷಾನುರಾಗವನ್ನು ದೂರವನ್ನು ಮಾಡಲಿ. ಹಾಗೆ ಮೊದಲನೇದಾಗಿ ನಾವು ನಮ್ಮ ಗುರುಗಳನ್ನು ಧ್ಯಾನವನ್ನು ಮಾಡುತ್ತಾ, ನಮ್ಮ ದಿನೇಶ್ ಗುರುಜಿಗಳನ್ನು, ನಾನು ನನ್ನ ಗುರುಗಳಾಗಿರ್ತಕ್ಕಂಥ ದಿನೇಶ್ ಗುರುಜಿಗಳನ್ನು ಧ್ಯಾನವನ್ನು ಮಾಡ್ತಾ, ಗುರುಗಳ ಒಂದು ಪಾದಾರವಿಂದಕ್ಕೆ ಪಡಮಡುತ್ತಾ ಮೊದಲು ನಾವು ಮೊದಲೇ ವಿಚಾರವಾಗಿ ಗುರುವಿನ ಅನುಗ್ರಹವನ್ನು ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸ್ನೇಹಿತರೆ, ಭಾಳ ಮುಖ್ಯವಾಗಿ ಯಾರು ಗುರುಗಳನ್ನು ನಿಂದನೆಯನ್ನು ಮಾಡ್ತಾರೋ ಖಂಡಿತವಾಗಿ ಅವರ ಜೀವನದಲ್ಲಿ ಯಾವತ್ತೂ ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ. ಗುರು ಅಂತಕ್ಕಂಥ ಪದಕ್ಕೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ತತ್ವ ಇದೆ. ಯಾಕೆಂದರೆ ಜ್ಞಾನಕ್ಕೆ ಕಾರಕ, ಜ್ಞಾನವನ್ನು ಕೊಡ್ತಕ್ಕಂಥದ್ದು ಗುರುವಿನ ತತ್ವ ಬಿಟ್ಟರೆ ಅಜ್ಞಾನಕ್ಕೆ ತಳ್ತಕ್ಕಂಥದ್ದು ಗುರುವಿನ ತತ್ವವಲ್ಲ. ಆ ಗುರು ರಾಯರ ಅನುಗ್ರಹಗಳು ಸಹಿತವಾಗಿ ನಿಮಗೆಲ್ಲರಿಗೂ ಸಿಗಲಿ ಅಂತಕ್ಕಂಥ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ, ಇವತ್ತಿನ ಪಂಚಾಂಗ ಶ್ರವಣವನ್ನು ಮಾಡ್ತಕ್ಕಂಥ ಕಾಲ. ಶ್ರದ್ಧಾಭಕ್ತಿಗಳಿಂದ ಯಾರು ಪಂಚಾಂಗ ಶ್ರವಣವನ್ನು ಕೇಳ್ತಾರೋ ಪಂಚೇಂದ್ರಿಯಗಳು ಕೂಡ ಉತ್ತಮವಾಗ್ತಕ್ಕಂಥದ್ದಿರುತ್ತೆ, ಶುದ್ಧಿ ಆಗ್ತಕ್ಕಂಥದ್ದಿರುತ್ತೆ, ಪಂಚಮ ತತ್ವ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಗಾಳಿ, ನೀರು, ಬೆಳಕು ಇವೆಲ್ಲ ಕೂಡ ಪಂಚಮ, ವಾಯು ಎಲ್ಲ ಕೂಡ ನಮಗೆ ಪಂಚಮ ತತ್ವ, ಪಂಚ ಅಂಗಗಳು, ಪಂಚ ಭೂತಗಳು ಇವೆಲ್ಲ ನೋಡಿದ್ವಿ. ಮ್ಯಾಕ್ಸಿಮಮ್ ಪಂಚಾಂಗ ಶ್ರವಣೆ ಅಷ್ಟು ಉತ್ತಮತೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಯಾರು ಈ ಪಂಚಾಂಗ ಶ್ರವಣವನ್ನು ಕೇಳ್ತಾರೋ ಕಷ್ಟ ನಷ್ಟಗಳನ್ನು ದೂರ ಮಾಡ್ತಕ್ಕಂಥದ್ದಿರುತ್ತೆ, ಶಕ್ತಿ ಬರ್ತಕ್ಕಂಥದ್ದು, ಮನಸ್ಥೈರ್ಯ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಪಂಚಾಂಗದ ತತ್ವನೇ ಅದು ಇರ್ತಕ್ಕಂಥದ್ದಿರುತ್ತೆ. ನಾವು ಮೊದಲು ಗುರುಗಳನ್ನು ಧ್ಯಾನವನ್ನು ಮಾಡ್ತಾ ಶ್ರೀ ಗುರುಭ್ಯೋ ನಮಃ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ಶ್ರೀ ಗುರುಭ್ಯೋ ನಮಃ. ಈ ವಾರ ತಿಥಿ ನಕ್ಷತ್ರಗಳನ್ನು ತಗೊಳ್ತಕ್ಕಂಥದ್ದಿರುತ್ತೆ. ನೋಡಿ, ಭಾನುವಾರ, ಈ ದಿನ ಭಾನುವಾರ ಇರ್ತಕ್ಕಂಥದ್ದು, ಪ್ರಥಮ ತಿಥಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಇಂದ್ರಯೋಗ ಇರ್ತಕ್ಕಂಥ ಸಮಯ. ಹಾಗೆ ಭವ ಮತ್ತು ಬಾಳವಕರಣ ಎರಡು ಆಡಳಿತ ಮಾಡ್ತಕ್ಕಂಥದ್ದಿರುತ್ತೆ. ಚಂದ್ರ ಇವತ್ತಿನ ನಕ್ಷತ್ರ ರೇವತಿ ನಕ್ಷತ್ರ ಮೀನರಾಶಿಯಲ್ಲಿ ಮುಂದುವರಿತಕ್ಕಂಥದ್ದಿರುತ್ತೆ. ಇವತ್ತಿನ ಕಾಲಮಾನವನ್ನು ನಾವು ನೋಡ್ಕೊಳ್ಳೋಣ. ಇವತ್ತಿನ ಕಾಲಮಾನ ರಾಹುಕಾಲ ಸಂಜೆ ಐದು ಗಂಟೆ ಒಂದು ನಿಮಿಷದಿಂದ ಆರು ಗಂಟೆ ಮೂವತ್ತೆರಡು ನಿಮಿಷದವರೆಗೂ ರಾಹುಕಾಲ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಯಮಗಂಡಕ ಕಾಲ ಅಂತ ನೋಡಿದ್ವಿ. ಇದು ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಒಂದು ಗಂಟೆ ಐವತ್ತೆಂಟು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋಣ. ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಐದು ಗಂಟೆ ಒಂದು ನಿಮಿಷದವರೆಗೂ. ಇದು ಕಾಲಮಾನಗಳು ಅಂತ ನೋಡಿ. ಈ ಒಂದು ವಿಶ್ವವಸು ಸಂವತ್ಸರ ನೀವೆಲ್ಲ ಕೂಡ ಅಭ್ಯಂಗ ಸ್ನಾನವನ್ನು ಮಾಡ್ತಕ್ಕಂಥದ್ದಿರುತ್ತೆ, ಎಳ್ಳು ಬೆಲ್ಲ ಸವಿತಕ್ಕಂಥದ್ದಿರುತ್ತೆ. ನಮ್ಮ ದಿನ ಭವಿಷ್ಯದಲ್ಲಿ ಮಂತ್ರ ಸಹಿತವಾಗಿ ಹೇಳಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಹಾಗೆ ಭಾಳ ಮುಖ್ಯವಾಗಿ ಈ ಏನೇ ಅಭ್ಯಂಗ ಸ್ನಾನ, ದೇಹದಲ್ಲಿ ಶುದ್ಧತೆ ಬರಲಿ, ಆರೋಗ್ಯ ರುಜಿನಗಳು ದೂರ ಆಗಲಿ, ಅನೇಕ ಕಷ್ಟ ನಷ್ಟಗಳು ಬಂದರೂ ಸ ನಾವು ಸಂಕ ಸಂಕಷ್ಟಗಳು ಬಂದರೂ ಪಾರು ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡು ಪರಮಾತ್ಮ ಅಂತ ಬೇಡ್ಕೊಳ್ತಾ ಇವತ್ತಿನ ನಾವು ಪಂಚಾಂಗ ಪಠಣೆ ಹಾಗೆ ನವನಾಯಕರ ಫಲಗಳನ್ನು ನೋಡೋಣ. ವಿಶ್ವವಸು ಸಂವತ್ಸರ ಯಾವ ರೀತಿ ಕೊಡುತ್ತೆ ಅಂತ ಹೇಳ್ತಕ್ಕಂಥದ್ದನ್ನು ತಿಳ್ಕೊಳ್ಳೋಣ. ವಿಶ್ವವಸು ಸಂವತ್ಸರ ಫಲ ಅಂತ ನೋಡಿದ್ವಿ. ಈ ಸಂವತ್ಸರ ಫಲ ಏನು ಹೇಳುತ್ತೆ? ವಿಶ್ವವಸು ನಾಮ ಸಂವತ್ಸರಗಳು ಮೇಘಗಳು ಪ್ರಬಲವಾಗಿ ಹಾಗೆ ಗರ್ಜಿಸುತ್ತಾ ಮಳೆಯನ್ನು ಸುರಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಭೂಮಿಯಿಂದ ಪೈರುಗಳು ಕಂಗೊಳಿಸ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಹಾಗೆ ಯಜ್ಞ ಯಾಗಾದಿಗಳು ಸತ್ಕರ್ಮಗಳು ನಡೀತಕ್ಕಂಥ ಸಾಧ್ಯತೆ ಹೆಚ್ಚು. ಯಜ್ಞಯಾಗಾದಿಗಳು ನಡೀತಕ್ಕಂಥದ್ದಿರುತ್ತೆ, ಸತ್ಕರ್ಮಗಳು ನಡೀತಕ್ಕಂಥದ್ದಿರುತ್ತೆ. ಒಳ್ಳೆಯವರಿಗೆ ಕಾಲ ಇದು, ಬರೆದಿಟ್ಕೊಳ್ಳಿ. ಹಾಗೆ ಅಂಗದೇಶಗಳು, ಮಗಧ ದೇಶಗಳಲ್ಲಿ ಕಳ್ಳರಿಂದ ಜನಗಳು ಪೀಡಿತರಾಗಿರುತ್ತಾರೆ ಅಂತ ಹೇಳಿದರು. ಸ್ವಲ್ಪ ಕಳ್ಳಕಾಕರ ಮತ್ತು ಈ ಕೆಲವೊಂದು ಕೃತ್ಯಗಳು ನಡೀತಕ್ಕಂಥ ಸಾಧ್ಯತೆಗಳು ಇರುತ್ತೆ ಅಂತ ಸಂವತ್ಸರ ಫಲ ಹೇಳುತ್ತೆ. ಆದರೆ ನವನಾಯಕರ ಫಲಗಳನ್ನು ನೋಡ್ಕೊಬರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ನವನಾಯಕರ ಫಲ ಅಂದರೆ ಒಂಬತ್ತು ನಾಯಕರ ಫಲಗಳು ಹೇಗಿರ್ತಕ್ಕಂಥದ್ದು, ರಾಜ, ಮಂತ್ರಿ, ಇವೆಲ್ಲ ವಿಚಾರಗಳನ್ನು ತಿಳ್ಕೊಳ್ಳೋಣ. ಭಾನುವಾರ, ಭಾನುವಾರಕ್ಕೆ ಅಧಿಪತಿಯಾಗಿರ್ತಕ್ಕಂಥದ್ದು ಯಾರು? ಸೂರ್ಯ. ಸೂರ್ಯ ಈ ಒಂದು ವರ್ಷದಲ್ಲಿ ರಾಜನಾಗಿ ಇರ್ತಕ್ಕಂಥದ್ದಿರ್ತದೆ. ಮಂತ್ರಿಯಾಗಿ ಚಂದ್ರ ಇರ್ತಕ್ಕಂಥದ್ದಿರುತ್ತೆ. ಸೇನಾಧಿಪತಿಯಾಗಿರ್ತಕ್ಕಂಥದ್ದು ಸಹಿತವಾಗಿ ರವಿ. ತಿಳ್ಕೊಳ್ಳೋಣ ಒಂದೊಂದೇ ಪದಗಳ, ಒಂದೊಂದೇ ಒಂದು ನಾಯಕರ ಫಲಗಳನ್ನು ಆಗಿರ್ತಕ್ಕಂಥದ್ದು. ಹಾಗೆ ಸಸ್ಯಾಧಿಪತಿ ಆಗಿರ್ತಕ್ಕಂಥದ್ದು ಗುರು ಇರ್ತದೆ.
ಜೊತೆಗೆ ಧಾನ್ಯಾಧಿಪತಿ ಕುಜ ಅಂತ ಹೇಳಿದ್ರು. ಅರ್ಕಾಧಿಪತಿಯಾಗಿರ್ತಕ್ಕಂಥದ್ದು ಸೂರ್ಯ ಅಂತ ಹೇಳಿದ್ರು. ಮೇಘಾಧಿಪತಿ ಶನಿ ಇರ್ತಕ್ಕಂಥದ್ದು, ಹಾಗೆ ರಸಾಧಿಪತಿಯಾಗಿ ಸಹಿತವಾಗಿ ಶನಿ ಇರ್ತಕ್ಕಂಥದ್ದಿರುತ್ತೆ. ನೀರಸಾಧಿಪತಿ ಆಗಿರ್ತಕ್ಕಂಥದ್ದು ಬುಧ ಇರ್ತಕ್ಕಂಥದ್ದಿರುತ್ತೆ. ಪಶುನಾಯಕನಾಗಿರ್ತಕ್ಕಂಥದ್ದು ಯಮದೇವತೆಯಾಗಿರ್ತಕ್ಕಂಥದ್ದು ಇರುತ್ತೆ. ಇದು ದಶಮ ಸ್ಥಾನ, ಅಂದರೆ ಒಂಬತ್ತು ಪ್ಲಸ್ ಒಂದು, ಇದು ಪಶುಗಳನ್ನು ಆಡಳಿತ ಮಾಡ್ತಕ್ಕಂಥದ್ದು ಯಮಧರ್ಮರಾಯ ಅಂತ ಕೂಡ ನೋಡಿ. ಇದು ನವನಾಯಕರ ಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ. ಪಂಚಾಂಗವನ್ನು ಪಠಣೆ ಮಾಡೋಣ, ನವನಾಯಕರ ಫಲಗಳನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ನೋಡಿ, ಸೂರ್ಯ ರಾಜನಾಗಿರೋದ್ರಿಂದ ದೇಶಗಳಲ್ಲಿ ರಾಜರುಗಳ ನಡುವೆ ಪರಸ್ಪರ ವೈಮಸ್ಸುಗಳು ಉಂಟಾಗ್ತದೆ ಅಂತ ಹೇಳುತ್ತೆ. ಮೇಘಗಳು ಸರಿಯಾಗಿ ಮಳೆಯನ್ನು ಸುರಿಸ್ತಕ್ಕಂಥದ್ದು ಕಷ್ಟ. ಒಂದು ಕಡೆ ಸರಿಯಾಗಿ ಬರ್ಬೋದು, ಒಂದು ಕಡೆ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಪ್ರಜೆಗಳಿಂದ ಹಾಗೆ ರಾಜರುಗಳಿಂದಲೂ ಅಧಿಕಾರಿಗಳಿಂದಲೂ ಶಸ್ತ್ರಗಳಿಂದಲೂ ಪೀಡೆ ಮತ್ತು ಅಗ್ನಿಬಾಧೆ ಉಂಟಾಗ್ತಕ್ಕಂಥ ಸಾರಿ ಸಾಧ್ಯತೆ ಆಗಿರುತ್ತೆ. ಯಾಕಂದ್ರೆ ಸೂರ್ಯ ಅಗ್ನಿ ತತ್ವ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಅಗ್ನಿ ಅವಘಡಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ, ಬಿಸಿಲು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು, ಎಚ್ಚರ. ಹಾಗೆ ನೋಡಿ, ಚಂದ್ರ ಮಂತ್ರಿ ಆಗಿರೋದ್ರಿಂದ ಚಂದ್ರ ಮಂತ್ರಿ ಆಗಿರೋದ್ರಿಂದ ಚಂದ್ರನು ಮಂತ್ರಿ ಆಗಿರೋರಾಗಿ ಒಳ್ಳೆಯ ಮಳೆ ಮಳೆ ಆಗ್ತದೆ ಅಂತ ಹೇಳ್ತೀನಿ. ಚಂದ್ರನ ಮಂತ್ರಿ ಆಗಿರೋದ್ರಿಂದ ಕೆಲವೊಂದು ಕಡೆ ಯಾರು ಧಾರ್ಮಿಕ ಕ್ಷೇತ್ರಗಳಲ್ಲಿ ಮಳೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ, ಸಸ್ಯಗಳು ಚೆನ್ನಾಗಿ ಫಲಿಸ್ತಕ್ಕಂಥದ್ದು ಇರ್ತಕ್ಕಂಥದ್ದಿರುತ್ತೆ, ಜೊತೆಗೆ ಜನರು ಕ್ಷೇಮವಾಗಿ ಆರೋಗ್ಯವಾಗಿರುತ್ತೆ ಅಂತ ಚಂದ್ರ ಒಂದು ಸಜೆಷನ್ ಮಾಡ್ತಕ್ಕಂಥದ್ದಿರುತ್ತೆ. ಹಾಗೆ ನೋಡಿ, ಸೇನಾ ಸೇನಾಧಿಪತಿ ಆಗಿರ್ತಕ್ಕಂಥದ್ದು ಕೂಡ ಸೂರ್ಯ ಅಂತ ನೋಡಿದ್ವಿ. ಈ ಸೂರ್ಯನ ತತ್ವ ಏನಾಗುತ್ತೆ, ಸೇನಾಧಿಪತಿ ಸೂರ್ಯನಾಗಿರೋದ್ರಿಂದ ರಾಜ್ಯಗಳಲ್ಲಿ ರಾಜರುಗಳಲ್ಲಿ ಅನ್ಯೋನ್ಯ ಯುದ್ಧ ಉಂಟ, ಅಂದರೆ ಒಂದು ಸ್ವಲ್ಪ ಯುದ್ಧಗಳು ಜಾಸ್ತಿ ಆಗ್ತಕ್ಕಂಥದ್ದು. ಯಾಕೆ ರಾಜತತ್ವ ಸೇನಾಧಿಪತಿ ಆಗಿರ್ತಕ್ಕಂಥದ್ದು ಸೂರ್ಯ ಆಗಿರೋದ್ರಿಂದ ರಾಜ್ಯಗಳ ನಡುವೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು, ಗಡಿಗಳ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ತೋರ್ತದೆ. ಮೇಘಗಳು ಗಾಳಿಯನ್ನು, ಅಂದರೆ ವಾಯುತತ್ವ ಕೆಲವೊಂದು ಗಾಳಿಗಳನ್ನು ಚದುರಿಸ್ತಕ್ಕ ಗಾಳಿಗಳಿಂದ ಮಳೆಗಳನ್ನು ಚದುರಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ ಅಂತ ಹೇಳುತ್ತೆ. ಭೂಮಿಯಲ್ಲಿ ಕೆಂಪು ಧಾನ್ಯಗಳು ಹೆಚ್ಚು ಫಲಿಸ್ತಕ್ಕಂಥದ್ದಿರುತ್ತೆ. ಯಾಕೆಂದರೆ ನೋಡಿ, ಇಲ್ಲಿ ನಾವು ಧಾನ್ಯಾಧಿಪತಿಯಾಗಿರ್ತಕ್ಕಂಥದ್ದು ಕುಜ, ಜೋಳಕ್ಕೆ ಕೆಂಪು ಜೋಳ, ಜೋಳಕ್ಕೆ ಮೆಕ್ಕೆಜೋಳಕ್ಕೆ ಎಲ್ಲ ಒಳ್ಳೆ ರೋಟ್ ಬರ್ತಕ್ಕಂಥ ಸಾಧ್ಯತೆಗಳು ಕಾಣಿಸ್ತದೆ. ಹಾಗೆ ಸಸ್ಯಾಧಿಪತಿಯಾಗಿರ್ತಕ್ಕಂಥದ್ದು ಗುರು. ಸಸ್ಯಾಧಿಪತಿಯಾಗಿರೋದ್ರಿಂದ ಸ್ವಲ್ಪ ಬಟ್ಟಿಗೆ ಬೆಳೆಗಳು ರೋಗ ರುಜಿನಗಳಿಂದ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ನೋಡೋಣ, ಗುರುವು ಸಸ್ಯಾಧಿಪತಿಯಾಗಿರೋದ್ರಿಂದ ಪೈರುಗಳು ಚೆನ್ನಾಗಿ ಬೆಳೀತದೆ ಅಂತ ಹೇಳುತ್ತೆ. ಪದಾರ್ಥಗಳ ಸ್ವಲ್ಪ ಬಟ್ಟಿಗೆ ಬೆಲೆ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶಗಳು ಉಂಟಾಗ್ತಕ್ಕಂಥದ್ದಿರುತ್ತೆ. ಕೊಂಕಣ ಮತ್ತು ಮಗಧ ದೇಶಗಳಲ್ಲಿ ಸಸ್ಯಗಳ ಬೆಳವಣಿಗೆ ಕಡಿಮೆ, ಪದಾರ್ಥಗಳ ಬೆಲೆ ಹೆಚ್ಚಾಗ್ತಕ್ಕಂಥದ್ದಿರುತ್ತೆ. ಆ ಒಂದು ಪಾಶ್ಚಿಮಾತ್ಯ ಒಂದು ಇದರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇದೆ ಅಂತ ಹೇಳುತ್ತೆ. ಹಾಗೆ ನೋಡಿ, ಮುಖ್ಯವಾಗಿ ನೋಡ್ತಕ್ಕಂಥದ್ದು ಕುಜ ಧಾನ್ಯಾಧಿಪತಿ, ಕುಜನ ಧಾನ್ಯಾಧಿಪತಿ, ಕುಜ ಧಾನ್ಯಾಧಿಪತಿ ಆಗಿರೋದ್ರಿಂದ ಹೀಗೆ ಧಾನ್ಯಗಳ ಪದಾರ್ಥಗಳಿರ್ತಕ್ಕಂಥದ್ದಿರುತ್ತೆ. ಕುಜನು ಧಾನ್ಯಾಧಿಪತಿಯಾಗಿ ಖುಷ್ಕಿ ಧಾನ್ಯಗಳು ಅಂದರೆ ಬೆದ್ದಲಲ್ಲಿ ಬೆಳೀತಕ್ಕಂಥ ಧಾನ್ಯಗಳು, ಮನೆಯುಳ್ಳ ಧಾನ್ಯಗಳು, ಕೆಂಪು ಭೂಮಿಯಲ್ಲಿ ಚೆನ್ನಾಗಿ ಫಲಿಸ್ತಕ್ಕಂಥ ಧಾನ್ಯಗಳಲ್ಲಿ ಏಳಿಗೆ ಜಾಸ್ತಿ ಆಗ್ತಕ್ಕಂಥಿರುತ್ತೆ. ಕೆಂಪು ಭೂಮಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯ ಆಗ್ತಕ್ಕಂಥದ್ದು ಈ ನವನಾಯಕರ ಫಲದಲ್ಲಿ ಸ ನಾವು ಕುಜ ಧಾನ್ಯಾಧಿಪತಿ ಆಗಿರೋದ್ರಿಂದ. ಹಾಗೆ ಅರ್ಕಾಧಿಪತಿ ಆಗಿರ್ತಕ್ಕಂಥದ್ದು ಸೂರ್ಯನೇ ಆಗಿದ್ದಾನೆ. ನೋಡಿ, ಸೂರ್ಯನು ಅರ್ಕಾಧಿಪತಿಯಾಗಿರುವುದರಿಂದ ಮಳೆ ಕಡಿಮೆ ಆಗ್ತಕ್ಕಂಥದ್ದು ಕೆಲವೊಂದು ಪ್ರದೇಶಗಳಲ್ಲಿರ್ತದೆ. ಹಾಗೆ ಪದಾರ್ಥಗಳಿಗೆ ಕೆಲವೊಮ್ಮೊಮ್ಮೆ ಬೆಲೆ ಹೆಚ್ಚಾಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಫ್ಲಕ್ಚುಯೇಟಿಂಗ್ ಜಾಸ್ತಿ ಆಗ್ತಿದೆ ನೋಡಿ, ಒಂದು ಚೆನ್ನಾಗಿದೆ, ಒಂದು ಚೆನ್ನಾಗಿಲ್ಲ, ಗ್ರಾಫ್ ಒಂದೇ ಥರ ಇರತಕ್ಕಂಥದ್ದು ಕಡಿಮೆ ಆಗ್ತಿದೆ. ಹಾಗೆ ಪ್ರಜೆಗಳಿಗೆ ಕೆಲವೊಂದು ಆಹಾರ ಧಾನ್ಯಗಳು ಒದಗಿಸ್ತಕ್ಕಂಥದ್ದು ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ರಾಜರಿಗೆ ಪರಸ್ಪರ ಅಂದರೆ ರಾ ಕೆಲವೊಂದು ರಾಜ್ಯಗಳಲ್ಲಿ ಬೇರೆ ಬೇರೆ ಮಂತ್ರಿಗಳಲ್ಲಿ, ಆ ಒಂದು ಮುಖ್ಯಮಂತ್ರಿಗಳಲ್ಲಿ ಮತ್ತೊಂದರಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಉಂಟಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ ಅಂತ ಹೇಳುತ್ತೆ. ಹಾಗೆ ಮೇಘಾಧಿಪತಿ ಆಗಿರ್ತಕ್ಕಂಥದ್ದು ಸಹಿತವಾಗಿ ಸೂರ್ಯನೇ ಇದ್ದಾನೆ. ಮೇಘಾಧಿಪತಿ ಸೂರ್ಯ, ಏಕೆಂದರೆ ಈ ವರ್ಷ ಸೂರ್ಯನ ಆಡಳಿತ ಜಾಸ್ತಿ ಇದೆ. ಸೂರ್ಯ ಮೇಘಾಧಿಪತಿ ಆಗಿರೋದ್ರಿಂದ ಪ್ರಜೆಗಳಲ್ಲಿ ಸ್ವಲ್ಪ ಭಯ ಉಂಟಾಗ್ತಕ್ಕಂಥದ್ದಿರುತ್ತೆ. ಯಾವುದೋ ಉತ್ತಮ ರಾಜ ಬಂದರೆ ಸರಿ, ಇಲ್ಲ ಅಂತಂದರೆ ಸ್ವಲ್ಪ ಮಟ್ಟಿಗೆ ಭಯಭೀತರಾಗ್ತಕ್ಕಂಥದ್ದಿರುತ್ತೆ. ಬೆಳೆಗಳು ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ, ಅಲ್ಪವೃಷ್ಟಿ ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಕೆಂಪು ಧಾನ್ಯಗಳು ಮತ್ತೆ ಚೆನ್ನಾಗಿ ಬಳಸ್ತಕ್ಕಂಥ ಸಾಧ್ಯತೆ ಬರುತ್ತೆ. ಅದೇ ರಸಾಧಿಪತಿಯಾಗಿರ್ತಕ್ಕಂಥದ್ದು ಶನಿ ಮಹಾದೇವ. ನೋಡಿ, ರಸಾಧಿಪತಿಯಾಗಿರ್ತಕ್ಕಂಥ ಶನಿ ಮಹಾದೇವ ಬೆಳೆ ಕಡಿಮೆ ಕೊಡ್ತಕ್ಕಂಥದ್ದು ಕೆಲವೊಂದು ಪ್ರದೇಶಗಳಲ್ಲಿರ್ತದೆ. ರಸಪದಾರ್ಥಗಳಲ್ಲಿ ಕ್ಷೀಣಿಸ್ತಕ್ಕಂಥದ್ದು, ಯಾವುದೋ ರಸಪದಾರ್ಥಗಳಿರ್ತಕ್ಕಂಥದ್ದು ಇರುತ್ತೋ ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಬೆಳೆ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಜನರಿಗೆ ಅಭಿವೃದ್ಧಿ ಉಂಟಾಗ್ತಕ್ಕಂಥ ಸಾಧ್ಯತೆಯೂ ಕೂಡ ಕೊರತೆ. ಇವೆಲ್ಲ ಕಷ್ಟ ನಷ್ಟಗಳು ಬಂದರೂ ಕೂಡ ಅಭಿವೃದ್ಧಿ ಕೊಡ್ತಕ್ಕಂಥ ಸಾಧ್ಯತೆ ಬರ್ತದೆ. ಅದೇ ರೀತಿಯಾಗಿ ನೋಡಿ, ನಾವು ವಿಚಾರಗಳನ್ನು ಮಾಡಬೇಕಾದ್ರೆ ನಿರಾಸಾಧಿಪತಿಯಾಗಿರ್ತಕ್ಕಂಥದ್ದು ನೋಡಿ, ಮೇಘಾಧಿಪತಿ ರಸಾಧಿಪತಿ ಆಗಿರ್ತಕ್ಕಂಥದ್ದು ಕೂಡ ಶನಿಯಾಗಿರ್ತಕ್ಕಂಥದ್ದು ಇರುತ್ತೆ. ಅದೇ ನೀರಸಾಧಿಪತಿ ಆಗಿರ್ತಕ್ಕಂಥದ್ದು ಬುಧ ಅಂತ ನೋಡ್ತೀವಿ. ಬುಧನ ತತ್ವ ಆಗಿರ್ತಕ್ಕಂಥದ್ದು ಇರುತ್ತೆ. ಶನಿಯು ನೀರಸಾಧಿಪತಿಯಾಗಿರೋದ್ರಿಂದ, ಬುಧನು ನೀರಸಾಧಿಪತಿಯಾಗಿರೋದ್ರಿಂದ ಚಿನ್ನ ಮತ್ತು ಶ್ರೀಗಂಧ, ಕರ್ಪೂರ, ಬೆಳ್ಳಿ ಮತ್ತು ಇವು ದುರ್ಬಲವಾಗುತ್ತೆ ಅಂತ ಹೇಳ್ತು. ಕಬ್ಬಿಣ, ಸೀಸ, ತಾಮ್ರ ತಾವುಗಳು ಸಮೃದ್ಧಿಯಾಗಿ ಸಿಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಈ ವರ್ಷದಲ್ಲಿ ನೋಡಿ, ಚಿನ್ನ, ಬೆಳ್ಳಿ, ಗಂಧ, ಕರ್ಪೂರ ಮತ್ತು ಬೆಳ್ಳಿ ಇವೆಲ್ಲ ಸ್ವಲ್ಪ ಮಟ್ಟಿಗೆ ದುರ್ಲಭ ದುರ್ಲಭವಾಗ್ತದೆ. ಲಾಭವಾಗ್ತಕ್ಕಂಥದ್ದು ಕಷ್ಟ, ಸಿಗೋದು ಕಷ್ಟ ಆಗ್ಬೋದು. ಹಾಗೆ ಇವೆಲ್ಲ ಕೂಡ ಕಬ್ಬಿಣ, ಸೀಸ ಇವೆಲ್ಲ ಕೂಡ ಸ್ವಲ್ಪ ಮಟ್ಟಿಗೆ ಹೇರಳವಾಗಿ ದೊರೆತಕ್ಕಂಥದ್ದಿರುತ್ತೆ. ಹಾಗೆ ಪಶು ನಾಯಕತ್ವವನ್ನು ಬಳಸ್ತಕ್ಕಂಥದ್ದು, ಯಾಕೆಂದರೆ ನಾವು ಪೆಟ್ ಅನಿಮಲ್ಸ್ ಅಂತ ನೋಡಿದ್ವಿ, ಇದರ ನಾಯಕತ್ವವನ್ನು ಯಮ ತಗೊಂಡಿರೋದ್ರಿಂದ ಯಮನು ಪಶುನಾಯಕನಾಗಿರೋದ್ರಿಂದ ಪದಾರ್ಥಗಳಿಗೆ ಬೆಲೆ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಪಶುಗಳಿಗೆ ಮೇವಿನ ಕೊರತೆ ಉಂಟಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಪಶುಗಳಿಗೆ ಹೆಚ್ಚು ಪೀಡೆ ಅಂತ ನೋಡ್ಬಿಟ್ವಿ. ಇದು ನವನಾಯಕರ ಫಲ ಅಂತ ಪಂಚಾಂಗವನ್ನು ನೋಡಿದ್ವಿ. ಸಾಧ್ಯವಾದಷ್ಟು ಸಹಿತವಾಗಿ ನಾವು ಈ ಒಂದು ಕಾಲಘಟ್ಟದಲ್ಲಿ ಶಿವನನ್ನು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಸಂಕಷ್ಟಗಳು ದೂರ ಆಗಲಿ ಅಂತ ಇಡೀ ಗ್ರಾಮಗಳೇ ಆಗಲಿ, ದೇಶಗಳೇ ಆಗಲಿ ಶಿವನನ್ನು ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಸೂರ್ಯನ ತತ್ವ ಜಾಸ್ತಿ ಇದೆ ಈ ಒಂದು ವರ್ಷ.
ಹಾಗಾಗಿ ನಾವು ಶಿವನಿಗೆ ರುದ್ರಾಭಿಷೇಕ, ಶಿವನ ಅಷ್ಟೋತ್ತರಗಳನ್ನು ಜನಗಳು ಪಠಣೆಯನ್ನು ಮಾಡ್ತಿದ್ರೆ ಸಂಕಷ್ಟಗಳಿಂದ ಪಾರಾಗ್ತಕ್ಕಂಥದ್ದು ಶಿವನ ಅನುಗ್ರಹ ಸಿಗ್ತದೆ. ಆ ಸೂರ್ಯದೇವನ ಒಂದು ಶಾಖ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ವಿಶ್ವವಸು ಸಂವತ್ಸರ ತಮಗೆಲ್ಲರಿಗೂ ಎಲ್ಲದನ್ನು ಕೊಟ್ಟು ಸಾಧ್ಯವಾದಷ್ಟು ಶಕ್ತಿಯನ್ನು ಕೊಡಲಿ, ಕಷ್ಟನಷ್ಟಗಳನ್ನು ತಡ್ಕೊಳ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾ, ತಾವೆಲ್ಲರೂ ಕೂಡ ಶುಭವನ್ನು, ತಾವೆಲ್ಲರಿಗೂ ಕೂಡ ದೇವರು ಶುಭವನ್ನು ಕೊಡಲಿ ಅಂತ ಹಾರೈಸ್ತಾ, ಸರ್ವೇ ಜನ ಸುಖಿನೋ ಭವಂತು.